ನಳಿನ ಬಾಣನ ವೈರಿ ಕೃಪೆಯೋ, ನಳಿನ ಬಾಣನ ವೈರಿ ಕೃಪೆಯೋ, ಸರೆಯ ಪಾಲಿಸುತ್ತಲಿಗ ವೈಭವದಿಯುತ್ತಿದ್ದೆ ಫಲಕುಲಾಧಿಪನಿರ್ತನಾದೆ.
ಹರ ಹರ ಶಂಭೋ ಮಹಾದೇವ.
ಹ್ಮ್
ದೇವತೆಗಳು ಬಯಕೆ ಚೆದರಿ ಹೋದಂತಹ ರಕ್ಕಸರನ್ನೆಲ್ಲ ಒಗ್ಗೂಡಿಸಿ ಈ ಶೋಣಿತಾಪುರದ ಅಧಿಕಾರಿಯಾಗಿ ಮೆರೆಯುತ್ತಿದ್ದಾನೆ ಈ ರಕ್ತಜಂಘ. ಅಷ್ಟೇ ಅಲ್ಲ, ಆ ಪರಮೇಶ್ವರನ ಕುರಿತಾಗಿ ಘೋರ ತಪಸ್ಸನ್ನಾಚರಿಸಿ ಹರನನ್ನ ಮೆಚ್ಚಿಸಿ ವರವನ್ನು ಪಡೆದಿದ್ದೇನೆ.
ಹ್ಮ್
ಅಯೋನಿಜರಿಂದ ಮಾತ್ರ ನನಗೆ ಮರಣ. ಹರನ ಕರುಣೆಯಿಂದಾಗಿ ಶೋಣಿತಾಪುರವನ್ನ ವೈಭವದಿಂದ ಪಾಲಿಸುತ್ತಾ ಇರಲು ಸಾಧ್ಯವಾಗಿದೆ. ಸ್ವಾಮಿ, ಇದು ನನ್ನೊಬ್ಬನ ಬಲ ಮಾತ್ರ ಅಲ್ಲ.
ಕುಂಭಕೇತನಿ ಕುಂಭ ಶಂಭಕಾಸುರ ಮುಖ್ಯ, ಕುಂಭಕೇತನಿ ಶಂಭಕಾಸುರ ಮುಖ್ಯ ಎಂಬಷ್ಟ ಮಂತ್ರಿಗಳ ಕೋಡಿ ಕುಂಬಿನೆಯೊಳದಿ ವೀರ ಎಂಬ ನಾಮದಿ ಬೆರೆದ ಏನೆಂಬ ನವನ ಭಾಗ್ಯಗಳು. ತರಗಡದದ್ದನ್ನ ತರಗಡದದ್ದನ್ನ ತೈ ತದ್ದನ್ನ.
ಕುಂಭ, ಕುಂಭಕೇತು, ಶಂಬಕಾಸುರರೆಂಬಂತಹ ಅಷ್ಟಮಂತ್ರಿಗಳ ಬಲಾಢ್ಯವಾದ ಗಣವಿದೆ. ಅವರ ಸಲಹೆ ಸಹಕಾರದಿಂದ ಈ ಶೋಣಿತಾಪುರವನ್ನ ವೈಭವದಿಂದ ಯಾವುದೇ ಕುಂದುಕೊರತೆ ಇಲ್ಲದ ತರದಲ್ಲಿ ಪಾಲಿಸುತ್ತಾ ಇರಲು ಸಾಧ್ಯವಾಗಿದೆ. ನಿತ್ಯ ಪದ್ಧತಿಯಂತೆ ಒಲಗವನಿತ್ತಿದ್ದೇನೆ.
ಹ್ಮ್.
ಇವ ಇಂದಿನ ವಿಶೇಷ ಏನು ನೋಡೋಣ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.